ಕೋಲಾರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ನಡೆಯಿತು. ಸ್ಥಳೀಯ ಮಾರುಕಟ್ಟೆ ನಾಡಪ್ರಭು ಕೆಂಪೇಗೌಡರ ಸಮಿತಿಯ ಸದಸ್ಯರು ಉತ್ಸುಕತೆಯಿಂದ ಪಾಲ್ಗೊಂಡು ಕೆಂಪೇಗೌಡರ ಪುತ್ಥಳಿಯುಳ್ಳ ರಥಕ್ಕೆ ಅಲಂಕರಿಸಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ನಡೆಸಿದ್ರು. ಎಂಎಲ್ಸಿ ಇಂಚರ ಗೋವಿಂದರಾಜು, ಸಿಎಂಆರ್ ಶ್ರೀನಾಥ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ನಾಡಪ್ರಭು ಕೆಂಪೇಗೌಡರ ಸಮಿತಿಯ ಅಧ್ಯಕ್ಷರು ಕೆಆರ್ಬಿ ಬೈಚೇಗೌಡ, ಎಂಎಂಸಿ ಚಂದ್ರಪ್ಪ, ಡಿಎಲ್ ನಾಗರಾಜ್, ಕಿರಣ್ ಕಾರ್ಯದರ್ಶಿ, ಸಿಬಿಐಟಿ ಕಾರ್ಯದರ್ಶಿ ಕೃಷ್ಣಾರೆಡ್ಡಿ, ನಾರಾಯಣಸ್ವಾಮಿ, ಅಪ್ಪೋದುಗೌಡ, ಪುಟ್ಟರಾಜುಗೌಡ, ಜಯರಾಮ್, ಮಂಜುನಾಥ್, ವೆಂಕಟೇಶ್ ಗೌಡ, ಗೋಪಾಲ್, ಪ್ರಕಾಶ್, ವಿಶ್ವನಾಥ್, ಶ್ರೀನಿವಾಸಗೌಡ, ರುದ್ರಸ್ವಾಮಿ ಮುಂತಾದವರಿದ್ದರು.
ಆತ್ಮೀಯ ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದ ಪ್ರತಿ ವರ್ಷದಂತೆ ಕೂಡ ಈ ಬಾರಿ ಕೂಡ ಅದ್ದೂರಿಯಾಗಿ ಪಲ್ಲಕ್ಕಿಯೊಂದಿಗೆ ಇಡೀ ರಾಜ್ಯಾದ್ಯಂತ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವತ್ತು ಬೆಂಗಳೂರು ವಿಶೇಷವಾಗಿ ನಮ್ಮ ಎಲ್ಲ ಕೋಲಾರ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಆಯಾ ಭಾಗದಲ್ಲಿ ಮಾಡ್ತಾ ಇರೋದು. ಇವತ್ತು ನಮ್ಮ ಕೋಲಾರಲ್ಲಿ ಮಾಡ್ತಾ ಇರೋದಕ್ಕೆ ನಾವು ಕೂಡ ಎಲ್ಲರೂ ಒಗ್ಗೂಡಿ ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದ ಆ ಕೋಲಾರಕ್ಕೆ ಒಂದು ಅದ್ಭುತವಾದ ಪಲ್ಲಕ್ಕಿಯೊಂದಿಗೆ ಆ, ನೃತ್ಯ ಕಲಾ ತಂಡಗಳೊಂದಿಗೆ ಈ ಒಂದು ಕೆಂಪೇಗೌಡ ಜಯಂತಿಯಲ್ಲಿ ಪಾಲ್ಗೊಳ್ಳಿಕ್ಕೆ ನಾವೆಲ್ಲ ಕೂಡ ಹೊರಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆ, ಕೃಷ್ಣಾರೆಡ್ಡಿ ಅಣ್ಣವರು, ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಾರೆಡ್ಡಿ ಅಣ್ಣವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಡಿ ಎಲ್ ನಾಗರಾಜಣ್ಣವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಆರ್ ಎ ಪಿ ನಾರಾಯಣ ಸ್ವಾಮಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ರಾಮಚಂದ್ರ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಮಾರ್ಕೆಟ್ ಇನ್ನೊಬ್ಬ ಹಿರಿಯರು ನಮ್ಮ ಕೆ ಆರ್ ಬಿ ಬೈಚಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಬಿಗ್ಗಿ ವೆಂಕಟೇಶ್ ಗೌಡರು, ನಮ್ಮ ಎನ್ ಆರ್ ದೇವರಾಜಣ್ಣವರು, ಕೆ ವಿ ಮಂಜುನಾಥ್, ನಮ್ಮೆಲ್ಲ ಎಲ್ಲ ಎಲ್ಲರೂ ಕೂಡ ಸ್ವಾಗತವನ್ನ ಕೊಡ್ತಾ, ಹಾಗೆ ಈ ಒಂದು ಏನು ನಾವೆಲ್ಲ ಕೂಡ.
ಇವ್ರು ಮಾತಾಡೋದು ಎಪಿಎಂಸಿ ನಾವು ಮಾತಾಡಕ್ಕಾಗತ್ತಾ?
ಮಾತಾಡಿ ಅಣ್ಣ, ನಾಗರಾಜಣ್ಣ ಮಾತಾಡಿ.
ನಮ್ಮ ಕೋಲಾರ ತಾಲೂಕು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಪ್ರತಿ ವರ್ಷ ಕೂಡ ಕೆಂಪೇಗೌಡರ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ. ಅದೇ ರೀತಿ ಈ ಸಾರಿ ಕೂಡ ನಮ್ಮ ರೈತರು, ವ್ಯಾಪಾರಸ್ಥರು, ಮಂಡಿ ಮಾಲೀಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಪ್ರತಿ ವರ್ಷ ಒಂದು ವರ್ಷದಿಂದ ವರ್ಷಕ್ಕೆ ಉತ್ತಮವಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ಇದು ಸಕ್ಸಸ್ ಆಗಿ ನಡೀತಾ ಇದೆ. ಇದಕ್ಕೆ ಎಲ್ಲರೂ ಕೂಡ ಕಾರಣ, ಎಲ್ರಿಗೂ ಧನ್ಯವಾದಗಳು.
ಅಣ್ಣ, ವಿಶ್ ಮಾಡ್ಬಿಡಿ, ಜಯಂತಿ ವಿಶ್ ಮಾಡ್ಬಿಡಿ.
ಇಲ್ಲ ಇಲ್ಲ, ನಾನು ಎ ಪಿ ಎಂ ಸಿ ಅವ್ರು ಮಾತಾಡಿ ಪಾಪ, ಯಾಕಂದ್ರೆ ನಾವು
ಮಾಡ ನೀನು ನೀನು
ಎಲ್ಲರೂ ಮಾತಾಡಿ, ನೀವು ಮಾತಾಡ್ಬೇಕು, ದೊಡ್ಡ ಮಾತಾಡಿ.
ಎಲ್ಲಿ ಪುಟ್ಟ ನೀರು
ನಮ್ಮ ಕೃಷಿ ಕೃಷಿ ಸಮಾಜದ ಕೃಷಿಕ ಸಮಾಜದ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟ ಸಮಿತಿಯ ಎ ಪಿ ಎಂ ಸಿ ಎರಡು ಕೋಲಾರ ಇದರಲ್ಲಿ ಇರುವಂತ ನಮ್ಮ ಸಮುದಾಯದ ಎಲ್ಲಾ ವ್ಯಕ್ತಿಗಳು ಸೇರಿ, ಎಲ್ಲಾ ನಮ್ಮ ಅಣ್ಣ ತಮ್ಮಂದಿರು ಎಲ್ಲಾ ಸೇರಿ ನಮ್ಮ ಎ ಪಿ ಎಂ ಸಿ ಪ್ರತಿ ವರ್ಷ ಒಂದೊಂದು ವರ್ಷಕ್ಕೂ ಹೆಚ್ಚಿಗೆ ಸಹಕಾರ ಕೊಟ್ಟು ಒಂದು ವಿಜೃಂಭಣೆಯಿಂದ ನಮ್ಮ ಕೆಂಪೇಗೌಡನ ಜಯಂತಿನ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಬರ್ತಾನೆ ಬರ್ತಾನೆ.
ಭಗವಂತನ ದಯ ಮುಂದಕ್ಕೂ ಇದೇ ತರ ನಮ್ಮ ಎಲ್ಲಾ ಒಗ್ಗಟ್ಟಿನಿಂದ ನಾವು ಇದೇ ತರ ಮಾಡ್ಬೇಕಂತ ಎಲ್ಲಾ ಪ್ರಯತ್ನದಲ್ಲಿ ನಾವಿದ್ದೀವಿ. ಮುಂದಕ್ಕೂ ನಮ್ಮ ಸಮುದಾಯ ಇದೇ ತರ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಆ ಆಸೆ ನಮಗಿದೆ.
ಅಣ್ಣ, ವಿಶ್ ಮಾಡ್ಬಿಡಿ ನೀವು.
ನಾಡ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಎಪಿಎಂಸಿ ವತಿಯಿಂದ ವಿಜೃಂಭಣೆ ಮಾಡಿದಂತ ಎಲ್ಲ ನಮ್ಮ ಸಮುದಾಯದ ಜನಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ನಮ್ಮ ಅಧ್ಯಕ್ಷ ಮಾತಾಡ್ತಾರೆ. ಅಣ್ಣ, ಬಾಣ. ಇಲ್ಲ ಇಲ್ಲ.
ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಆಚರಣೆ ಮಾಡ್ತಿದ್ದು, ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ಕೋಲಾರಲ್ಲಿ ವಿಶೇಷವಾಗಿ ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಎಲ್ಲ ನಮ್ಮ ಕುಲಬಾಂಧವರು ಸೇರಿ ಆ ಒಂದು ಅದ್ದೂರಿಯಾದ ಪಲ್ಲಕ್ಕಿಯೊಂದಿಗೆ ಕೆಂಪೇಗೌಡ ರಥವನ್ನ ಇವತ್ತು ಎಲ್ಲ ಕೋಲಾರ ಜಿಲ್ಲೆಯ ತಾಲೂಕುಗಳಲ್ಲಿ ಮಾಡ್ತಾ ಇದ್ರು ಕೂಡ ಇವತ್ತು ನಮ್ಮ ಕೋಲಾರಲ್ಲೇ ಭಾಗವಹಿಸ್ತಾ ಇರೋದ್ರಿಂದ ಇವತ್ತು ನಾವು ಅದ್ದೂರಿ ಎಲ್ಲ ಒಟ್ಟು ಒಗ್ಗೂಡಿ ಒಂದು ಕಲರ್ ಯೂನಿಫಾರ್ಮ್ ಅನ್ನ ಒಂದೇ ಸಮವಸ್ತ್ರವನ್ನು ತೊಡಿಸಿ ಇವತ್ತು ಪಲ್ಲಕ್ಕಿಯೊಂದಿಗೆ ನಾವೆಲ್ಲ ಕೂಡ ಮೆರವಣಿಗೆ ಹೋಗ್ತಾ ಇದೀವಿ. ಅದರಲ್ಲೂ ಕೂಡ ಈ ಬಾರಿ ವಿಶೇಷವಾಗಿ ಆ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಬೆಂಗಳೂರಲ್ಲಿ ಬಂಡಿದೇವರ ಮುಖಾಂತರ ಮೂರು ದಿನಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇವತ್ತು ಅದರಲ್ಲೂ ನಮ್ಮ ಕೋಲಾರ ಜಿಲ್ಲೆಯ ನಮ್ಮ ಮಾರುಕಟ್ಟೆಯ ರೈತರಾಗಿರ್ತಕ್ಕಂಥ ಸಿ ಎಂ ಆರ್ ಹರೀಶ್ ಅವರಿಗೆ ಇವತ್ತು ಕೆಂಪೇಗೌಡ ಪ್ರಶಸ್ತಿ ಕೂಡ ಸಿಗ್ತಾ ಇದೆ. ಅದು ಒಂದು ಕೂಡ ನಮಗೆ ಸಂತೋಷದ ವಿಷಯ. ಅದರಲ್ಲಿ ನೀರಾವರಿ ತಕ್ಕಂತಾಗಿರ್ತಕ್ಕಂಥ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ ಅವರು ಮತ್ತು ಇನ್ನೊಬ್ಬ ಕೃಷಿಕ ಸಚಿನ್ ಅವ್ರಿಗೂ ಅವ್ರಿಗೂ ಕೂಡ ಪ್ರಶಸ್ತಿ ಸಿಗ್ತಾ ಇರ್ತಕ್ಕಂಥದ್ದು. ನಮ್ಮ ಒಕ್ಕಲಿಗ ಕುಲ ಬಾಂಧವರಿಗೆ ಕಸುಬನ್ನು ಮಾಡ್ತಕ್ಕಂಥ ಒಕ್ಕಲಿಗ ವೃತ್ತಿ ರೈತ ಒಂದು ವರ್ಗಕ್ಕೆ ಸಿಕ್ಕಿರ್ತಕ್ಕಂಥ ಸಂತೋಷ. ಹಾಗಾಗಿ ಇವತ್ತು ನಾವು ಮಾರ್ಕೆಟಿಂದ ಎಲ್ಲ ಒಟ್ಟಾಗಿ ಒಂದು ಕಲಾ ತಂಡಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಸಂಭ್ರಮಿಸ್ತಾ ಇದ್ದೀವಿ.